ಪಾಂಡವರು ಅಂತೇಳಿ ಆಗಿ ಹೋದ್ರೆ ಎಲ್ಲರಿಗೂ ಗುರ್ತೈತಿ, ಹೌದಿಲ್ಲ?
ಹೌದು ಹೌದು ಹೌದ್ರಪ್ಪ.
ಕೌರವರು ಪಾಂಡವರು ಅಂತೇಳಿ ಆಗಿ ಹೋದ್ರು. ಅಂತದ್ರೊಳಗ ಪಾಂಡುರಾಜ ಪಾಂಡವರ ಅವ್ರಿಗೆ ಐದು ಮಂದಿ ಮಕ್ಕಳು.
ಹೌದು ಹೌದು ಹೌದು.
ಯಾರ್ಯಾರು?
ಯಾರ್ಯಾರು?
ಧರ್ಮರಾಜ, ಅರ್ಜುನ, ಭೀಮ, ನಕುಲ, ಸಹದೇವ.
ಹೌದು.
ಐದು ಮಂದಿ ಪಂಚ ಪಾಂಡವರು. ಒಂದಾನ ಒಂದು ದಿವಸ ಪಾಂಡುರಾಜನ ಮರಣ ಆಯ್ತು.
ಆಯ್ತು.
ಮರಣ ಆಯ್ತು. ಪಾಂಡುರಾಜನ ಮರಣ ಆದ ಕೂಡಲೇ ಅವನ ಆತ್ಮ ಈ ಕಡೆ ಸ್ವರ್ಗಕ್ಕೂ ಹೋಗ್ಲಿಲ್ಲ, ಈ ಕಡೆ ನರಕಕ್ಕೂ ಹೋಗ್ಲಿಲ್ಲ.
ಎಲ್ಲಿ ಉಳಿತಿರಪ್ಪ?
ನಡಬಾರ್ಕ ಓಡಾಡಕೈತಿತ್ತು. ನಡಬಾರ್ಕ ನಡಬಾರ್ಕ ಓಡಾಡಕೈತಿತ್ತು.
ಹೌದು, ಎದ್ರ ದಶಿಂದ್ರಿ
ಅವಾಗ ತ್ರಿಲೋಕ ಸಂಚಾರಿ ಶೋಧ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿ ಬಂದ?
ಯಾರು ಬಂದರು?
ಅವ್ರ ಮಕ್ಕಳ ಕಡೆ ಬಂದ.
ಹೌದು.
ಅವ್ರ ಮಕ್ಕಳ ಕಡೆ ಬಂದಾಗ ಅವಾಗ ಕೇಳ್ತಾರು, ನಮ್ಮ ಅಪ್ಪನ ಮರಣ ಆಗ್ಯದ, ನಮ್ಮ ಅಪ್ಪನ ಆತ್ಮ ಏನ ನರಕದೊಳಗೆ ಹೋಗ್ಯದೋ ಏನೋ ಸ್ವರ್ಗದೊಳಗೆ ಹೋಗ್ಯದೋ ಅಂತ ಹೇಳಿ ಕೇಳಿದರು.
ಏನ್ ಕೇಳ್ತಾರ? ಹೌದು. ಹೌದು.
ಕೇಳಿದಾಗ ಅವಾಗ ನಾರದ ಒಂದು ಮಾತು ಹೇಳಿದ, ನಿಮ್ಮ ಅಪ್ಪನ ಆತ್ಮ ನರಕದೊಳಗೂ ಹೋಗಿಲ್ಲ, ಸ್ವರ್ಗದೊಳಗೂ ಹೋಗಿಲ್ಲ.
ಏನ್ ಹೇಳಿದ್ರು? ಹೌದ್
ನಿಮ್ಮ ಅಪ್ಪನ ಆತ್ಮ ಎಲ್ಲರೂ ಸ್ವರ್ಗದೊಳಗೆ ಹೋಗಬೇಕಾತಪ್ಪ ಅಂತಂದ್ರೆ ನೀವು ಪಂಚ ಪಾಂಡವರು ಎಲ್ಲಾರು ಕೂಡಿ ಅನ್ನದಾನ ಮಾಡಬೇಕು ಅಂತ ಹೇಳಿದರು.
ಹೌದು ಹೌದು ಹೌದು
ಅನ್ನದಾನ ಮಾಡಬೇಕು. ಅನ್ನದಾನ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಅಪ್ಪನ ಆತ್ಮ ಹೋಗಿ ಸ್ವರ್ಗ ಸೇರ್ತದ, ಅದಕ್ಕಾಗಿ ನಿಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗುತ್ತದ ಅಂತ ಹೇಳಿದಾಗ ಆವತ್ತಿಗೆ ಪಂಚ ಪಾಂಡವರು ಐದು ಮಂದಿ ಕೂಡಿಕೊಂಡು ಅನ್ನದಾನ ಮಾಡ್ಯಾರ. ಪಾಂಡುರಾಜನ ಆತ್ಮ ಹೋಗಿ ಸ್ವರ್ಗ ಸೇರ್ಯದ, ಅವನ ಆತ್ಮಕ್ಕೆ ಶಾಂತಿ ಸಿಕ್ಕದ ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಅದಕ್ಕಾಗಿ ಆವತ್ತಿನ ಹಿಡ್ಕೊಂಡು ಇಲ್ಲಿವರೆಗೆ ಈ ಭೂಮಿ ತಲೆ ಮೇಲೆ ಎಷ್ಟೋ ಮಂದಿ ಮಹಿಮಾ ಪುರುಷರಾಗ್ಲಿ, ಯಾವ ನಾವು ದೇವಮಾನವರಾಗ್ಲಿ, ಮಾನವರಾಗ್ಲಿ, ಯಾರು ಬೇಕಾದವರಾಗ್ಲಿ, ನಮ್ಮ ತಂದೆ ತಾಯಿ ಆಗ್ಲಿ, ಅಜ್ಜ ಐದು ಹೆಸರ ಮ್ಯಾಗ ಪುಣ್ಯತಿಥಿ ಮಾಡಿದಪ್ಪ ಅಂತಂದ್ರೆ ಯಾಕೆ ಮಾಡ್ತೀವ್ರಿ?
ಏನಾಗ್ಯದ? ಹೌದು. ಯಾಕ್ರಪ್ಪ?
ಅವ್ರ ಆತ್ಮ ಶಾಂತ ಆಗ್ಲಿ, ಅವ್ರ ಆತ್ಮ ನಮ್ಮ ಸ್ವರ್ಗದೊಳಗೆ ಹೋಗಿ ಸೇರ್ಲಿ ತೇಶಿಂದ ಎಲ್ಲಾರು ಮಾಡ್ತಾರ, ಹೌದಿಲ್ಲ?
ಶಾಂತ ಆಗಲಿ, ಹೌದು. ಹೌದು ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂದ್ರೆ ದಯವಿಟ್ಟು ಏನ್ ಯಾರು ಮಾಡ್ಲಾರ್ದಂತವ್ರು ಇದ್ದಿದ್ರು ಸಹಿತ ಮಾಡ್ರಿ.
ಮಾಡ್ರಿ. ಹೌದು.
ಯಾಕಂದ್ರ ನಮ್ಮ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವಂತ ಮಾತನ್ನು ಉದ್ದೇಶ ಇಟ್ಕೊಂಡು ಇಂಥ ಒಂದು ಕಾರ್ಯಗಳು ನಡೀತಿರ್ತಾವ.
ಹೌದು.
ಅದಕ್ಕೆ ಯಾಕಪ್ಪ ಅಂದ್ರೆ ನಾವು ಬಹಳ ಮಾತು ಹೇಳುವಂಗಿಲ್ಲ.
ಹೌದು.
ಆ ಇನ್ನು ನಮ್ಮ ಒಳ್ಳೆಯ ಅನುಭವಿ ಕಲಾವಿದರು ನಮ್ಮ ಅಥಣಿ ತಾಲೂಕು ಬಡ್ಚಿ ಗ್ರಾಮದಿಂದ ಹನುಮಂತ ಸರ್ ಬಂದಾರ.
ಹೌದು
ಅವರು ಏನೇನೋ ಒಂದ ಈ ಕಾರ್ಯಕ್ರಮದ ಬಗ್ಗೆ ಉದ್ದೇಶಿಸಿ ಮಾತಾಡ್ತಾರ ನೋಡೋಣ. ಇಲ್ಲಿವರೆಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ತಂದೆ ತಾಯಿ ಬಳಗಕ್ಕೂ ನಮಸ್ಕರಿಸುತ್ತಾ ನನ್ನ ಮಾತು ವಿರಾಮ ಕೊಡ್ತೇನೆ.
ಹೌದು ಹೌದು ಹೌದು.